ಎಲ್ಲ ಕುರಿಗಾಯಿ ಬಂಧುಗಳಿಗೆ ಬೆಳಗಿನ ಶುಭೋದಯ. ಇವತ್ತು ಈ ವಿಡಿಯೋ ಮಾಡುವಂಥ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ಕಳೆದ 2 ತಿಂಗಳ ಹಿಂದ್ಗಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುರಿಗಾರಿಗೆ ಬಂದೂಕನ್ನು ಕೊಡಬೇಕನ್ನುವಂಥ ಒಂದು ಘೋಷಣೆಯನ್ನು ಮಾಡಿದರು. ಆ ಒಂದು ಕೊಡುವಂಥ ನೀತಿ ನಿಯಮಗಳು ಯಾವ ಥರ ಇದ್ದಾವೆ ಸಡಿಲಿಕೆಗೊಳಿಸ್ಬೇಕು, ಇನ್ನೂ ಅದನ್ನು ಸರಳೀಕರಣಗೊಳಿಸಿ ಅವ್ರಿಗೆ ಕಡಿಮೆ ಒಂದು ಇದ್ರೊಳಗೆ ಕೊಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೇನೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಕಲ್ಲೊಳಗೆ ಇದೇ ತಿಂಗಳು 26ಕ್ಕೆ ರಾಯಣ್ಣನ ಮೂರ್ತಿ ಉದ್ಘಾಟನೆಗೆ ಸಾಹೇಬರು ಬಂದಿದ್ದರು. ಸೊ ಆ ಒಂದು ಸಂದರ್ಭದಲ್ಲಿ ನಾನು ಒಂದು ಅವ್ರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಸರ್ಕಾರ ಆ್ಯಕ್ಸೆಪ್ಟ್ ಮಾಡಿ ನಮಗೆ ಅದರಿಂದ ಮೂಲ ಪ್ರತಿಯನ್ನು ರಿಟರ್ನ್ ಕೊಟ್ಟಿದ್ದಾರೆ. ಸಡಿಲಿಕೆಗೊಳಿಸ್ತಕ್ಕಂಥ ವಿಷಯಗಳು ಏನಪ್ಪ ಅಂತಂದ್ರೆ, ಕುರಿಗಾರಿಗೆ ರಾಜ್ಯಾದ್ಯಂತ ಬಂದೂಕನ್ನು ವಿತರಣೆ ಲೈಸೆನ್ಸನ್ನು ನೀಡಬೇಕು. ಯಾಕಂತಂದರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳಿಂದ ಮಾತ್ರ ತಗೊಂಡು ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಹೋಗುವಂತಿಲ್ಲ. ಸೊ ಆ ಒಂದು ನಿರ್ದೇಶನವನ್ನು ಈಗ ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕುರಿಗಾರರು ನಿಪ್ಪಾಣಿ ಭಾಗದಲ್ಲಿ ಇರುವಂಥವ್ರು ಅತಿ ಹೆಚ್ಚು ಬೇರೆ ಬೇರೆ ಜಿಲ್ಲೆಗಳಿಗೆ ಕುರಿಯನ್ನು ಸಂಚಾರ ಮಾಡ್ತಾ ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಇಲ್ಲಿ ಲೈಸೆನ್ಸ್ ಇರುತ್ತೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಅಲೌಡ್ ಇರೋದಿಲ್ಲ. ಸೊ ಅದನ್ನು ರಾಜ್ಯಾದ್ಯಂತ ವಿಸ್ತಾರಗೊಳಿಸ್ಬೇಕನ್ನುವಂಥದ್ದು ಒಂದು ಉದ್ದೇಶ. ನಂತರದಲ್ಲಿ ಪೊಲೀಸ್ ಕಡೆಯಿಂದ ಅವರಿಗೆ ಇದನ್ನು ಯಾವುದೂ ವೆರಿಫಿಕೇಷನ್ ಮಾಡದೇ ಇರುವಂಥದ್ದು. ಆಮೇಲೆ ವಿವಿಧ ಚುನಾವಣೆಗಳಲ್ಲಿ ಕುರಿಗಾರರಿಗೆ ಏನಪ್ಪ ಅಂತಂದ್ರೆ ಈ ಏನು ಬಂದೂಕನ್ನು ಜಮಾ ಮಾಡುವಂತಿಲ್ಲ ಹತ್ತಿರದ ಪೊಲೀಸ್ ಸ್ಟೇಷನ್ಗಳಿಗೆ. ಯಾಕಪ್ಪ ಅಂತಂದ್ರೆ ಇವರು ಅಡವಿ ಅರಣ್ಯದಲ್ಲಿರೋದ್ರಿಂದ ಇವ್ರಿಗೆ ಯಾವುದೇ ಥರ ಈ ಬಂದೂಕನ್ನು ನಾವು ಜಮಾ ಮಾಡಿದಾಗ ಸೊ ಅಲ್ಲೂ ಕೂಡ ಅವರಿಗೆ ಆತ್ಮರಕ್ಷಣೆ ಆಗಿರ್ಬೋದು, ಕುರಿಗಳರಿಂದ ರಕ್ಷಣೆ ಒದಗಲಿಕ್ಕೆಲ್ಲ ಆಗೋದಿಲ್ಲ ಅಂಥೇಳಿ ಅದನ್ನು ಕೂಡ ಮಾಡಬೇಡ ಅಂತ ಹೇಳಿದ್ದೀವಿ. ತದನಂತರದಲ್ಲಿ ಮನೆಯ ಮುಖ್ಯಸ್ಥನ ಅನುಪಸ್ಥಿತಿಯಲ್ಲಿ ಮನೆಯಲ್ಲಿರುವಂಥ ಮಕ್ಕಳಾಗಿರ್ಬೋದು ಅಥವಾ ಅದರ್ಸ್ ಯಾರೇ ಒಬ್ಬರು ಸದಸ್ಯರು ಆ ಬಂದೂಕನ್ನು ಮೂವ್ ಮಾಡಲಿಕ್ಕೆ, ಮೂವ್ ಅಂತಂದರೆ ಅದನ್ನು ಬಳಸ್ಬೋದು, ಇವರೇ ಬಳಸ್ಬೇಕಂತಿಲ್ಲ. ಆ ಮನೆಯಲ್ಲಿರೋ ಒಂದು ಬಂದೂಕಿದ್ರೆ ಮನೆಯಲ್ಲಿರುವಂಥ ಯಾರೋ ಸದಸ್ಯರಾದರೂ ಅದನ್ನು ಬಳಸ್ಬೋದು ಅನ್ನುವಂಥದ್ದನ್ನು ನಾವು ಇದನ್ನು ಮಾಡಿದ್ದೀವಿ. ಆಮೇಲೆ ಬಂದೂಕು ಅರ್ಜಿಯಲ್ಲಿ ಅನಕ್ಷರಸ್ಥರು ಜಾಸ್ತಿ ಇರೋದ್ರಿಂದ ಯಾವುದೇ ಪ್ರತ್ಯೇಕವಾದ ಡಾಕ್ಯುಮೆಂಟ್ ಕಡಿಮೆ ಇರ್ತವೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಅತಿ ಕಡಿಮೆ ಒಂದು ಈಗ ಸಾಹೇಬರು ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೋಬೋದು ನಾವು.
ನಮ್ಮ ಜೊತೆ ಇರ್ತಕ್ಕಂಥ ಜನರನ್ನ ಗೌರವಿಸೋಣ ಅಂತ ಹೇಳ್ತಾ ಇವತ್ತು ಅತ್ಯಂತ ಸಂತೋಷದಿಂದ ಈ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿ ಇವ್ರನ್ನ ಎಲ್ಲ ಕಲ್ಲೋಳಿ ಜನರ ಎಲ್ಲ ಜನರಿಗೆ ಮತ್ತೆ ಇಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಊರಿನವರು ಕೂಡ ಬಂದಿದ್ದೀರಿ, ಎಲ್ಲ ಜನರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ಸಂಗೊಳ್ಳಿ ರಾಯಣ್ಣ ಅವರ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೋರಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಬೇರೆ ಬೇರೆ ಅಂತ ಏನು ಅಂತ ಹೇಳಿದರೆ, ಕಾಡಿನ ಅಂಚಿನಲ್ಲಿ, ಅಂದ್ರೆ ಕಾಡಿನ ಒಂದು ಬಾರ್ಡ್ರಿಗಿರುವಂಥ ಕುರಿಗಾರರು ಅಪಾಯಕಾರಿ ಕಾಡು ಪ್ರಾಣಿಗಳಿಂದಾಗಿರ್ಬೋದು ಅಥವಾ ಕುರಿಗಳ್ಳರಿಂದ ಆಗಿರ್ಬೋದು ಅಂತ ಏನಾದ್ರು ಸಮಸ್ಯೆ ಬಂದಾಗ ಅವರಿಗೆ ಗುಂಡು ಹಾರಿಸುವಂಥ ಒಂದು ಅಧಿಕಾರವನ್ನು ನೀಡಬೇಕಂತೇಳಿ ಒಂದು ಇದನ್ನ ಹಾಕಿದ್ವಿ. ಆಮೇಲೆ ಈಸಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇವರಿಗೆ ಹೋದ ತಕ್ಷಣ ಸಿಗಬೇಕು. ಆಮೇಲೆ ಹತ್ತಿರದ ಪೊಲೀಸ್ ಠಾಣೆಗಳಿಂದ ಪರಿಪೂರ್ಣ ಮಾಹಿತಿಯ ಜೊತೆಗೆ ಅವ್ರಿಗೆ ಪರಿಪೂರ್ಣ ಮಾಹಿತಿಯನ್ನು ನೀಡಬೇಕು ಅನ್ನುವಂಥದ್ದನ್ನು ಕೂಡ ನಾವು ಈ ಒಂದು ವರದಿಯಲ್ಲಿ ಕೇಳಿದ್ವಿ. ಆಮೇಲೆ ಬೆಳಗಾವಿ ವಿಭಾಗದಲ್ಲಿ 5 ವಿಭಾಗಗಳಿರೋದ್ರಿಂದ ತರಬೇತಿಯನ್ನು ಕುರಿಗಾರರಿಗೆ ಪ್ರತ್ಯೇಕವಾಗಿ ತರಬೇತಿಯನ್ನು ಕೊಡಿರಿ ಅಂಥೇಳಿ ಕೂಡ ಒಂದು ನಾವು ಮನವಿ ಮಾಡಿದ್ವಿ. ಹೀಗಾಗಿ ಬೇರೆ ಬೇರೆ ಒಂದು 11 12 ಪಾಯಿಂಟ್ಸ್ ಹಾಕಿ ಕೇಳಿದ್ವಿ. ಸೊ ಮುಂದಿನ ತಿಂಗಳು ಅದಕ್ಕೆ ಕೂಡ ಸರ್ಕಾರದಿಂದ ನಮ್ಗೆ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಸೊ ಹೀಗಾಗಿ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಕುರಿಗಾರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಹ ಈ ಮುಖಾಂತರ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ಬೇರೆ ವಿಷಯಗಳನ್ನ ತೊಗೊಂಡು ತಮ್ಮ ಮುಂದೆ ಬರ್ತಾನೆ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.